ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಅಲಸಂದೆ ಬಳ್ಳಿ ನೋಡ್ತಾ ಇದ್ದೀರಾ ನೀವು. ಅಲಸಂದೆ ಬಳ್ಳಿ ಆಲ್ರೆಡಿ ಕಾಯಿ ಆಗಿದೆ ಸ್ನೇಹಿತರೆ. ಅಡಿಕೆಯಲ್ಲಿ ಸಣ್ಣ ಅಡಿಕೆ ಗಿಡದಲ್ಲಿ 1-1.5 ವರ್ಷದ ಅಡಿಕೆ ಗಿಡದಲ್ಲಿ ಅಲಸಂದೆ ಬಳ್ಳಿ ಹಾಕಿದ್ದಾರೆ ಸ್ನೇಹಿತರೆ. ಅಡಿಕೆ 8 8 ದಾಯ ತಗೊಂಡಿದ್ದಾರೆ. ಅದರೊಳಗೆ ಹಸಿರೆಲೆ ಗೊಬ್ಬರವಾಗಿ ಮನೆಗೆ ಕಾಳಾಗುತ್ತೆ, ಸಣ್ಣ ಮಟ್ಟದ ಆದಾಯನೂ ಬರುತ್ತೆ. ಆಮೇಲೆ ಈ ಬೇಸಿಗೆಯಲ್ಲಿ ಭೂಮಿಲಿ ತೇವಾಂಶ ಕಾಪಾಡುತ್ತೆ. ಹಾಗಾಗಿ ಅಲಸಂದೆ ಬಳ್ಳಿ ಹಾಕಿದ್ದಾರೆ ಸ್ನೇಹಿತರೆ. ಇದು ಅಲಸಂದೆ ಬಳ್ಳಿ ನಮ್ಮ ಚಿತ್ರದುರ್ಗ ಭಾಗದಲ್ಲಿ ಫರ್ಟಿಲೈಸರ್ ಎಲ್ಲಿ ಜಾಸ್ತಿ ಬೀಜ ಗೊಬ್ಬರ ಸೇಲ್ ಮಾಡ್ತಿರ್ತಾರೆ ಅಂಥ ಅಂಗಡಿಯಲ್ಲಿ ಕೇಳಿ ಕೊಡ್ತಾರೆ. ಅಡಿಕೆ ಗಿಡದಲ್ಲಿ ಗೊಬ್ಬರಕ್ಕೆ ಮತ್ತು ಕಾಯಿನೂ ಹೋಗ್ಬೇಕು ಅಂತಂದರೆ ಕೊಡ್ತಾರೆ. ಈಗ ಅಲಸಂದೆ ಕಾಯಾಗಿದೆ ಸ್ನೇಹಿತರೆ. ಈ ಅಲಸಂದೆ ಬಳ್ಳಿ ಎಷ್ಟು ಒತ್ತಾಗಿದೆ, ಎಷ್ಟು ದಪ್ಪ ಹಾಕಿದ್ದಾರೆ ಮತ್ತು ಇದರಲ್ಲಿ ತೇವಾಂಶ ಈ ಬೇಸಿಗೆಯಲ್ಲಿ ಯಾವ ಥರ ಕಾಪಾಡುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಈಗ ನೋಡಿ, ಕಾಯಿ ನೋಡ್ರಿ ಹೆಂಗೆ ಹಿಡಿದಿದೆ ಅಲಸಂದೆ ಕಾಯಿ ಸ್ನೇಹಿತರೆ. ನೋಡ್ಬೋದು ನೀವು ಎಷ್ಟು ಅಂದರೆ, ನೀವು ಒಂದ್ಸರಿ ನೀರು ಕಟ್ಟಿದರೆ ವಾರಗಟ್ಟಲೆ ನೀರು ಕಟ್ಟಲದೆ ನೀರು ಹಾಯ್ಸೋದೇ ಬೇಕಾಗಲ್ಲ, ಅಷ್ಟು ಒತ್ತಾಗಿ ದಪ್ಪನಾಗ ಹಾಕಿದ್ದಾರೆ. ಎಲ್ಲೂ ಖಾಲಿ ಸ್ಪೇಸೇ ಕಾಣಲ್ಲ, ಆ ಥರ ಬಳ್ಳಿ ಅಲಸಂದೆ ಹಾಕಿದ್ದಾರೆ ಸ್ನೇಹಿತರೆ. ಈ ಬಳ್ಳಿ ಅಲಸಂದೆ ಹಾಕೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂದರೆ ಸ್ನೇಹಿತರೆ, ಮೇಯ್ನು ಭೂಮಿಯಲ್ಲಿ ನೀರಿನ ತೇವಾಂಶ ಹಿಡಿದಿಡುತ್ತೆ. ಮತ್ತು ಬಿಸಿಲಿಂದ ಈಗೇನು ಬಿಸಿಲು ಬೀಳುತ್ತೆ ಅದರಿಂದ ಭೂಮಿಯಲ್ಲಿರ್ತಕ್ಕಂಥ ತೇವಾಂಶ ಎವಾಪ್ರೇಟ್ ಆಗೋದು. ಆಮೇಲೆ ನಿಮಗೆ ನೀರು ಕಮ್ಮಿ ಇದ್ದಾಗ ಏನಾಗುತ್ತೆ ಅಂದರೆ ಎಕ್ಸ್ಟೆಂಡ್ ಆಗುತ್ತೆ. ಈಗ ನೀರು ಕಟ್ಟೋದು 2 ದಿವಸ 3 ದಿವಸಕ್ಕೊಂದ್ಸರಿ ನೀರು ಕಟ್ಟಬೇಕು ಅಂತಂದರೆ ಇಲ್ಲಿ ಕನಿಷ್ಠ 5-6 ದಿವಸದವರೆಗೂ ನಿಮಗೆ ಎಕ್ಸ್ಟೆಂಡ್ ಆಗುತ್ತೆ, ನೀರು ಉಳಿತಾಯ ಮಾಡ್ಬೋದು. ಹಾಗೆ ಆದಾಯನೂ ಬರುತ್ತೆ, ಹಾಗೆ ಹಸಿರೆಲೆ ಗೊಬ್ಬರ ಆಗುತ್ತೆ ಸ್ನೇಹಿತರೆ. ಇವರು ಈಗ ಹಸಿರೆಲೆ ಗೊಬ್ಬರನ ಮಾಡ್ತಾಯಿಲ್ಲ. ಈಗ ಹಸಿರೆಲೆ ಗೊಬ್ಬರ ಯಾಕೆ ಮಾಡ್ತಿಲ್ಲ ಅಂತಂದರೆ, ಹಸಿರೆಲೆ ಗೊಬ್ಬರ ಅಂದರೆ ಅಲ್ಲೇನು ಹೂ ಕಾಣ್ತಾ ಇದೆ ಆ ಹೂವಾಗ ಹಂತದಲ್ಲೇ ಬೇಸಾಯ ಮಾಡಬೇಕಿತ್ತು. ಅಂದರೆ ಬಾಂಡ್ಲಿನೋ ಅಥವಾ ಡಿಸ್ಕೋ ಅಥವಾ ರೋಟಾವೇಟರ್ ಹೊಡಿಸ್ಬೇಕಿತ್ತು. ಇವ್ರು ಕಾಯಿಗೋಸ್ಕರ ಬಿಟ್ಕೊಂಡಿದ್ದಾರೆ ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ, ಇದು ಏನಾಗುತ್ತೆ ಅಂದರೆ, ಇದನ್ನು ಏನು ಇವಾಗ ಈ ಅಲಸಂದೆನ ಕಾಯಿ ಕಿತ್ಕೊತಾರಲ್ವ, ಈ ಕಿತ್ಕೊಳ್ಳೋವಾಗ ಪರ್ಸೆಂಟೇಜ್ ಆಫ್ ಒಂದೊಂದು 5% ಕಾಯಿನ ಇದರಲ್ಲೇ ಬಿಟ್ಬಿಟ್ರೆ ಇದು ನೆಕ್ಸ್ಟ್ ಪೂರ್ತಿ ಒಣಗಿ ಸಿಡಿಯುತ್ತೆ. ಅಂದರೆ ಸಿಡಿಯುತ್ತೆ ಅಂತಂದರೆ ಈ ಮಧ್ಯಾಹ್ನ ಬಿಸಿಲಿಗೆ ಓಪನ್ ಆಗಿಬಿಟ್ಟು ಬೀಜಗಳೆಲ್ಲ ಕಡೆನೂ ಸಿಡಿತಾ ಸಿಡಿತಾ ಹೋಗುತ್ತೆ. ನೆಕ್ಸ್ಟು ನೀನು ಮಳೆಗಾಲದಲ್ಲಿ ಇವರು ಬೀಜ ಹಾಕೋದೇ ಬೇಕಾಗಲ್ಲ, ನೆಕ್ಸ್ಟು ಅದಾಗೆ ಅದು ಹುಟ್ಟುತ್ತೆ ಹೊಲ ತುಂಬಯ್ಯ. ಮತ್ತು ಕಳೆ ನಿಯಂತ್ರಣ ಮಾಡ್ಬೋದು. ನಿಮ್ಗೆ ಗೊತ್ತಿದೆ ಕಳೆದು ಎಷ್ಟು ಪ್ರಾಬ್ಲಮ್ ಅಂತ. ಕಳೆ ನಿಯಂತ್ರಣ ಮಾಡಲಿಕ್ಕೋಸ್ಕರ ನಾವು ಕಳೆನಾಶಕ ಹೊಡಿತೀವಿ, ಇಲ್ಲ ಅಂತಂದರೆ ಆಗ್ಲಾಗ್ಲ ಬೇಸಾಯ ಮಾಡಿಸ್ಬೇಕಾಗತ್ತೆ. ಬೇಸಾಯ ಮಾಡಿಸ್ಬೇಕು ಅಂತಂದರೆ ನಾರ್ಮಲಾಗಿ ಆಳದ ಉಳುಮೆ ಮಾಡ್ತಾರೆ. ಆಳದ ಉಳುಮೆ ಅಂತಂದರೆ ಡಿಸ್ಕ್ ಹಾಕ್ತಾರೆ, ಆ ಕಡೆ ಈ ಕಡೆಯಿಂದ ಕೊಚ್ಚುತ್ತೆ. ಮತ್ತು ನಿಮಗೆ ಸುಮ್ಮನೆ ಒಂದು ಎಕ್ರೆಗೆ ಕನಿಷ್ಠ ಅಂತಂದ್ರೂ 1,500-2,000 ರೂಪಾಯಿ ಖರ್ಚು ಬರುತ್ತೆ. ಆಮೇಲೆ ಡ್ರಿಪ್ ಬಳ್ಳಿ ಸುತ್ತಿ ಇಡಬೇಕು, ಆಮೇಲೆ ಬೇಸಾಯ ಹೊಡಿಸ್ಬೇಕು, ಆಮೇಲೆ ಹಸಿ ಇರಲ್ಲ. ಅಂದರೆ ನೀನು ಡ್ರಿಪ್ ಏನಾರು ಮಾಡಿದ್ದೆ ಅಂತಂತಂದರೆ ಸೆಂಟ್ರಿನಾಗೆ ಹಸಿ ಇರಲ್ಲ, ಅಲ್ಲಿ ಆಯೋದಿಲ್ಲ, ಸುಮ್ಮನೆ ದುಡ್ಡು ವೇಸ್ಟು, ಟೈಮು ವೇಸ್ಟು. ಡ್ರಿಪ್ ಬಳ್ಳಿ ಸುತ್ತಬೇಕು, ಮತ್ತೊಂದು ಬೇಸಾಯ ಹೊಡೆದಾದ್ಮೇಲೆ ಡ್ರಿಪ್ ಬಳ್ಳಿ ಬಿಡಬೇಕು, ಮತ್ತು ಗಿಡ ಗಿಡಕ್ಕೂ ನೀರು ಹೋಗೋದನ್ನು ಚೆಕ್ ಮಾಡಬೇಕಾಗತ್ತೆ. ಸೊ ಈ ಥರ ಒಂದು ಸರಿ ಫಿಕ್ಸ್ ಮಾಡಿಕೊಂಡು ಹಾಕ್ಕೊಂಡ್ರೆ ಉತ್ತಮ ಅನ್ಸುತ್ತೆ ಸ್ನೇಹಿತರೆ. ಅದಾದಮೇಲೆ ಕೆಲವರು ಇದರಲ್ಲಿ ಡಿಮೆರಿಟ್ಸ್ ಏನು ಹೇಳೋದು ಅಂತಂದರೆ, ಡ್ರಿಪ್ ಬಳ್ಳಿ ಹಾಕಿದಾಗ ಏನಾಗುತ್ತೆ ಅಂತಂದರೆ ಇದರಲ್ಲಿ ಇಲಿ ಅಳಿಲು ಸೇರ್ಕೊಂಡು ಕಡಿತವೆ ಅಂತ ಹೇಳಿದ್ರೆ ಕಡಿತವೆ, ಮತ್ತು ನೆಕ್ಸ್ಟು ಕಟಾವು ಮಾಡುವಾಗ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಅದು ಸರಿ ಸ್ನೇಹಿತರೆ. ಬಟ್ ಆಯಾ ನೀರು ಕಟ್ಟೋದಾದರೆ ಏನು ತೊಂದರೆ ಇಲ್ಲ. ಡ್ರಿಪ್ಪಿಂದಾದರೆ ನೀವು ಮುಂದೆ ನಿಂತು ಮಾಡ್ಕೊತೀವಿ ಅಂತಂದರೆ ಏನು ತೊಂದರೆ. ಡ್ರಿಪ್ಪಿಂದ ಅಂತಂದರೆ ಮನೆಗಳವ್ರು ಏನು ಮಾಡ್ತಾರೆ ಅಂದರೆ ಕೆಲವರು ಹಿಂಗೆ ಬಳ್ಳಿ ಎಲ್ಲೆಲ್ಲಿದೆಯೋ ಅಲ್ಲಿ ಹಿಂಗೆ ಕುಡುಗ್ಲಲ್ಲಿ ಬಳ್ಳಿನ ಎಳ್ಕೊಂಡು ಎಳ್ಕೊಂಡು ಬೇಸಾಯ ಮಾಡುವಾಗ ಬಿಡಿಸ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಇದನ್ನು ಪೂರ್ತಿ ಇಲ್ಲೇ ಒಣಗಕ್ಕೆ ಬಿಟ್ಟರೆ ಪೂರ್ತಿ ಒಣಗಿ ಬಳ್ಳಿ ಹಾಳಾಗುತ್ತೆ. ಅವಾಗ ನಿಮಗೆ ಡ್ರಿಪ್ ಬಳ್ಳಿ ಎಲ್ಲಿದೆ ಅಂತ ಕಾಣುತ್ತೆ, ಅದನ್ನ ಎತ್ಕೊಂಡು ಬೇಸಾಯ ಹೊಡೆಸ್ಕೋಬೋದು ನೆಕ್ಸ್ಟ್ ಮಳೆಗಾಲದ ಟೈಮಿಗೆ. ಇದನ್ನ ಮಾಡ್ಕೊಳ್ಳೋದ್ರಿಂದ ಭೂಮಿಯಲ್ಲಿ ಫಲವತ್ತತೆ ಹೆಚ್ಚಾಗುತ್ತೆ. ನಿಮಗೆ ಗೊತ್ತಿದೆ, Hasirele gobbara ಅಥವಾ ಡ್ರೈ ಗೊಬ್ಬರ ಇದೆ, ಎಲೆ ಬಳ್ಳಿ ಕಾಂಡ ಏನಿದೆ ಇದು ಇದೇ ಉದುರೋದ್ರಿಂದ ಏನಾಗುತ್ತೆ ಅಂದರೆ ಭೂಮಿ ಫಲವತ್ತತೆ, ಭೂಮಿಯ ಭೌತಿಕ ಗುಣಗಳಾಗಲಿ ರಾಸಾಯನಿಕ ಗುಣಗಳಾಗಲಿ ನಿಮಗೆ NPK, micro nutrients, macro nutrients ಎಲ್ಲ ಸಿಗುತ್ತೆ. ನಾವು ಗೌರ್ಮೆಂಟ್ ಗೊಬ್ಬರ ಕೊಡುವಾಗ ಬರೀ NPK ಕೊಡ್ತೀವಿ, ಮತ್ತು ಬೇರೆ ಇನ್ನೇನು ಕೊಡಲ್ಲ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಟ್ಟರು ಒಂದು 4 ಮಾತ್ರ ಕೊಡ್ತೀವಿ. ಯಾವ ಜಿಂಕು, ಬೋರಾನು, ಸಲ್ಫರ್ ಇಂಥ ಮಾತ್ರ ಕೊಡ್ತೀವಿ. ಕೆಲವು ನಮಗೆ ಗೊತ್ತಿಲ್ಲದೆ ಇರತಕ್ಕಂಥ 16 ಪೋಷಕಾಂಶಗಳು ಬೇಕಾಗುತ್ತೆ. ಪರ್ಸೆಂಟೇಜ್ ಆಫ್ ಈ Hasirele gobbara ಮಾಡೋದ್ರಿಂದ ಭೂಮಿಯಲ್ಲಿ ಫಲವತ್ತತೆ ಕಾಪಾಡ್ಕೋಬೋದು, ಮತ್ತು ಭೂಮಿಯಲ್ಲಿ ನೀರು ಹಿಡಿದಿಟ್ಟುಕೊಳ್ತಂಥ ಶಕ್ತಿ ಜಾಸ್ತಿ ಆಗುತ್ತೆ. ಭೂಮಿಯ ಗುಣಲಕ್ಷಣಗಳು ಬದಲಾಗ್ತಾ ಹೋಗ್ತವೆ ಸ್ನೇಹಿತರೆ. ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.